ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ಒಂದು ವಿಶೇಷ ಶಿವನ ಪೂಜೆಯ ಬಗ್ಗೆ ತಿಳಿಸ್ತೇನೆ. ಕರ್ಮ ನಿವಾರಣೆ ಪೂಜೆ, ಸಕಲ ಕರ್ಮ ನಿವಾರಣೆ ಪೂಜೆ ಬಗ್ಗೆ ತಿಳಿಸ್ತೇನೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಹಿಂದಿನ ವಿಡಿಯೋದಲ್ಲಿ ಶತರುದ್ರಾಭಿಷೇಕದ ಬಗ್ಗೆ ತಿಳಿಸಿದ್ದೆ, ಈಶ್ವರನಿಗೆ ಪೂಜೆ ಮಾಡತಕ್ಕಂಥದ್ದು. ಆ ಶತರುದ್ರಾಭಿಷೇಕವನ್ನು ಶಾಸ್ತ್ರಿಗಳನ್ನು ಕರೆಸಿ ಮಾಡಿಸೋದ್ರ ಬಗ್ಗೆ ಹೇಳಿದ್ದೆ, ಶಾಸ್ತ್ರೋಕ್ತವಾಗಿ ಹೇಗೆ ಮಾಡಿಸೋದು ಅಂತ. ಆದರೆ ಯಾರು ಆರ್ಥಿಕವಾಗಿ ಚೆನ್ನಾಗಿಲ್ವೋ ಅಥವಾ ದುಡ್ಡು ಖರ್ಚು ಮಾಡೋಕ್ಕೆ ನಮ್ಗೆ ಕಷ್ಟ ಇದೆ ಅನ್ನೋದಿದ್ರೆ, ನಾನು ಈಗ ತಿಳಿಸುವ ರೀತಿ ಅದೇ ಶತರುದ್ರಾಭಿಷೇಕವನ್ನು ನೀವು ಕೂಡ ಮಾಡಬಹುದು. ನೋಡಿ, ನನ್ನ ಗುರುಗಳಾದ ಶ್ರೀ ಭೀಮಯ್ಯ ತಾತ ಅವರು ಈ ಪೂಜೆಯನ್ನು ನನ್ನ ಕೈಲೇ ಮಾಡಿಸಿದ್ರು. ಯಾವ ಶಾಸ್ತ್ರವನ್ನು ನಾವು ಅಲ್ಲಿ ಪರಿಗಣಿಸಿರಲಿಲ್ಲ. ಈಶ್ವರಲಿಂಗ ಅಂದರೆ ಒಂದು ಶಿವಾಲಯದಲ್ಲಿ, ಅಂದರೆ ನಿಮ್ಮ ಊರಿನ ಪಕ್ಕ ಆಗ್ಬೋದು ಅಥವಾ ಊರಲ್ಲೇ ಆದರೂ ಒಂದು ಶಿವಾಲಯ ಇದ್ದರೆ ಹುಡ್ಕೊಂಬಿಡಿ. ಅಲ್ಲಿ ಪೂಜಾರಿಗಳಿಗೆ ಹೇಳಿ ನಾವೇ ಪೂಜೆ ಮಾಡ್ತೀವಿ ಅಂತ ನೀವೇ ಮಾಡಬೇಕು. ಶಾಸ್ತ್ರಿಗಳನ್ನು ಕರೆಸಿ ಮಾಡೋದಾದರೆ ಅವರು ಆರ್ಥಿಕವಾಗಿ ಚೆನ್ನಾಗಿದ್ದವರು ಮಾಡ್ಕೊಳ್ಳಿ. ನೀವು ಶಾಸ್ತ್ರಿಗಳನ್ನು ಕರೆಸಿ ಮಾಡೋಕ್ಕಾಗಲ್ಲ, ನಮಗೆ ಖರ್ಚು ಮಾಡೋಕ್ಕಾಗಲ್ಲ ಅನ್ನೋದಾದರೆ, ನೀವೇ ಮಾಡೋದಾದರೆ ಪೂಜಾರಿಗಳನ್ನು ಕೇಳಿಬಿಟ್ಟು ಆ ಈಶ್ವರ ಲಿಂಗಕ್ಕೆ ನೀವೇ ಪೂಜೆ ಮಾಡತಕ್ಕದ್ದು. ರೀತಿ ನೀತಿಗಳನ್ನು ನಾನೇ ಈಗ ತಿಳಿಸ್ತೇನೆ. ನೋಡಿ, ನಿಮ್ಮ ಊರಿನಲ್ಲಿಯೇ ಆದರೂ ನೋಡಿ, ಯಾವುದಾದ್ರೂ ಲಿಂಗ ಇದ್ದೇ ಇರುತ್ತೆ, ಈಶ್ವರ ಲಿಂಗ. ಯಾವುದೋ ಒಂದು ಸಣ್ಣ ಗುಡಿಯಾಗಿರ್ಬೋದು, ಅಥವಾ ನಿಮ್ಮ ಪಕ್ಕದ ಹಳ್ಳಿ, ಅತೀ ಹತ್ತಿರದ ಹಳ್ಳಿಯನ್ನು ಹುಡುಕೊಳ್ಳಿ. ಆ ಹಳ್ಳಿಯಲ್ಲಾದರೂ ಒಂದು ಈಶ್ವರ ಲಿಂಗ ಇದ್ದೇ ಇರುತ್ತೆ. ಆ ಗುಡಿಯಲ್ಲಿ ಪೂಜಾರಿಯನ್ನು ಕೇಳ್ಕೊಂಡ್ಬಿಟ್ಟು ಅವ್ರನ್ನ ಒಪ್ಪಿಸ್ಬಿಟ್ಟು ಪೂಜಾರಿಗಳು ಬಿಡ್ತಾರೆ ಈಶ್ವರನ ಪೂಜೆ ಮಾಡಲಿಕ್ಕೆ. ಆ ಈಶ್ವರನ ಪೂಜೆಯನ್ನು ಮಾಡಲಿಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಹೇಗಪ್ಪ ಅಂದರೆ ಪೂಜೆ ಮಾಡೋದು ನೋಡಿ, ಮೊದಲಿಗೆ ಏನು ಒಂದು ಎಷ್ಟಾಗುತ್ತೋ ಅಷ್ಟು ಬೆಳಗಿನ ಜಾವದಲ್ಲೇ ಮಾಡಿ. ತೀರಾ ಲೇಟಾಗಿ ಮಾಡಬಾರ್ದಂತಲ್ಲ, ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಮಾಡಿ. ಮೊದಲಿಗೆ ಜಲಾಭಿಷೇಕ ಅಂದರೆ ನೀರನ್ನು ಈಶ್ವರಲಿಂಗದ ಮೇಲೆ ಹಾಕಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತಾ ಇದ್ದೇನೆ, ಬರ್ದ್ಕೊಂಬಿಡಿ ಅಥವಾ ವಿಡಿಯೋವನ್ನು ತಿರ್ಗಾ ಮರ್ಗಾ ನೋಡಿ ತಿಳ್ಕೊಳ್ಳಿ, ಬರ್ಕೊಂಡ್ರೆ ತುಂಬ ಒಳ್ಳೆಯದು. ಮೊದಲಿಗೆ ನೀರನ್ನು ಎರೆದು ಬಿಡಿ. ನೋಡಿ, ನನ್ನ ಗುರುಗಳೇ ಹೇಳಿದ್ದು, ಯಾವ ಶಾಸ್ತ್ರವನ್ನೂ ಪರಿಗಣಿಸಬೇಡ, ನೀನು ನಿನಗೆ ಹೇಗನ್ಸುತ್ತೋ ಹಾಗೆ ಪೂಜೆ ಮಾಡು, ಶಿವ ಭಕ್ತಿಯನ್ನು ನೋಡ್ತಾನೆ ಹೊರತು ಶಾಸ್ತ್ರವನ್ನಲ್ಲ. ನೋಡಿ, ಶಿವ ಭಕ್ತಿಯನ್ನೇ ನೋಡೋದು. ನೀವು ಹೇಗೆ ಪೂಜೆ ಮಾಡಿದ್ರಿ, ಏನು ನೈವೇದ್ಯ ಮಾಡಿದ್ರಿ, ಎಷ್ಟು ಆಡಂಬರವಾಗಿ ಪೂಜೆ ಮಾಡಿದ್ರಿ ನೋಡುವುದಿಲ್ಲ. ನೋಡಿ, ಈಗ ರೀತಿಯನ್ನು ಹೇಳ್ತೇನೆ ಮತ್ತೆ. ಮೊದಲು ಜಲಾಭಿಷೇಕವನ್ನು ಮಾಡಿ ನೀರನ್ನು ಹಾಕಿ, ಸಾಧ್ಯವಾದರೆ ತಾಮ್ರದ ಚರಿಗೆ ಇದ್ದರೆ ಒಳ್ಳೆಯದು, ಇಲ್ಲದಿದ್ದರೆ ಪರವಾಗಿಲ್ಲ, ಯಾವುದರಲ್ಲಾದರೂ ಮಾಡಿ. ಮೊದಲು ಜಲಾಭಿಷೇಕದ ನಂತರ ನೀವು ವಿಭೂತಿಯನ್ನು ಹಚ್ಚಿ ಈಶ್ವರಲಿಂಗಕ್ಕೆ, ನಂತರ ಗಂಧವನ್ನು ಹಚ್ಚಿ, ಚಂದನ ಶ್ರೀಗಂಧವನ್ನು ಹಚ್ಚಿ, ನಂತರ ಅಕ್ಷತೆಯನ್ನು ಮಾಡಿಕೊಂಡ್ರಿ, ಆ ಅಕ್ಷತೆ ಕಾಳನ್ನು ಹಾಕಿ, ನಂತರ ಹೂವನ್ನು ಹಾಕಿ, ನಂತರ ಊದುಬತ್ತಿಯನ್ನು ಬೆಳಗಿ, ಊದಿನ ಕಡ್ಡಿಯನ್ನು, ಗಂಟೆಯನ್ನು ಬಾರಿಸಿ ಊದಿನ ಕಡ್ಡಿಯನ್ನು ಬೆಳಗಿ, ತದನಂತರ ನೋಡಿ ನೈವೇದ್ಯ, ನಂತರ ನೈವೇದ್ಯವನ್ನು ಮಾಡಿ. ನೋಡಿ, ಏನು ಬೇಕಂತಲ್ಲ, ಒಂದು ಬಾಳೆಹಣ್ಣು ಇಡ್ಬೋದು, ಅಥವಾ ಒಂದಿಷ್ಟು ಗೋಡಂಬಿ ದ್ರಾಕ್ಷಿ ತಗೊಂಡು ಹೋಗಿರಿ, ಗೋಡಂಬಿ ದ್ರಾಕ್ಷಿ ಅದನ್ನು ತಗೊಂಡೋಗಿ ಇಡಿ. ತದನಂತರ ನೈವೇದ್ಯದ ನಂತರ ಫಲತಾಂಬೂಲ ಅಂದರೆ ಎಲೆ ಅಡಿಕೆ ಅನ್ನು ಇಡತಕ್ಕದ್ದು. ಅಷ್ಟಾದ ಮೇಲೆ ನೋಡಿ, ಎಲ್ಲದೂ ಫಾಲೋ ಮಾಡಿ. ಆ ನೈವೇದ್ಯದ ನಂತರ ಫಲತಾಂಬೂಲವನ್ನಿಡಿ, ಎಲೆ ಅಡಿಕೆಯನ್ನು. ತದನಂತರ 1 ರೂಪಾಯಿ ಕಾಯಿನ್ ದಕ್ಷಿಣೆಯನ್ನು ಸಮರ್ಪಿಸತಕ್ಕದ್ದು. ಇಷ್ಟು ಮಾಡಿದರೆ ಒಂದು ಪೂಜೆ ಮುಗಿಯಿತು. ಹೀಗೆಯೇ ಶತರುದ್ರಾಭಿಷೇಕ ಅಂದರೆ 10 ಸಾರ್ತಿ ಮಾಡಿ ಪುನಃ ಪುನಃ. ಏನು ಇದಿಷ್ಟು ಮುಗಿತಾ? ಮುಗಿದ ಮೇಲೆ ನೀವು ಹಾಕಿರ್ತಾ ಹೂ ತಕ್ಕಂಥ ಮತ್ತೆ ನೀರಿಲ್ಲೇ ಶಿವಲಿಂಗವನ್ನು ತೊಳೆದು ಬಿಡಿ, ಆ ಹೂವನ್ನೆಲ್ಲ ತೆಗೆದು ಬಿಡಿ. ಮತ್ತೆ ತಿರ್ಗಾ ಮೊದಲಿನ ದಿನ ಸ್ಟಾರ್ಟ್, ಜಲಾಭಿಷೇಕವನ್ನು ಮಾಡಿ, ವಿಭೂತಿ ಹಚ್ಚಿ, ಗಂಧ ಹಚ್ಚಿ, ಅಕ್ಷತೆ ಹಾಕಿ, ನಂತರ ಹೂವನ್ನು ಹಾಕಿ, ನಂತರ ಉದ್ದಿನ ಕಡ್ಡಿ ಬೆಳಗಿ, ಗಂಟೆ ಬಾರಿಸಿ, ನೈವೇದ್ಯ ಮಾಡಿ, ಫಲತಾಂಬೂಲವನ್ನು ಇಟ್ಬಿಡಿ, ನಂತರ ಮತ್ತೆ ದಕ್ಷಿಣೆ ಇಟ್ಬಿಡಿ. ಹೀಗೆ ಹೀಗೆ ಒಟ್ಟು 10 ಸಾರ್ತಿ ಆಗಬೇಕು. ಇಷ್ಟಾದ ಮೇಲೆ ನೋಡಿ, ಒಂದು ತೆಂಗಿನಕಾಯಿಯನ್ನು ಇಟ್ಟಿರಿ. ಆ ತೆಂಗಿನಕಾಯಿಯನ್ನು ಲಾಸ್ಟಿಗೆ ಒಡೆದ್ಬಿಡಿ. ಒಡೆದ್ಬಿಡಿ. ಇಷ್ಟಾದರೆ ನಿಮ್ಮ ಪೂಜೆ ಮುಕ್ತಾಯವಾದಂತೆ. ನೋಡಿ, ಇಷ್ಟು ಮಾಡಲಿಕ್ಕೆ ಏನೂ ಖರ್ಚಾಗೋದಿಲ್ಲ ಬಹಳಷ್ಟು ನಿಮಗೆ. ನೀವೇ ಮಾಡತಕ್ಕದ್ದು, ಸ್ವತಃ ನಿಮ್ಮ ಕೈಯಾರೆ ಮಾಡಿ. ಮತ್ತೊಂದು ವಿಷಯ ಹೇಳ್ತೀನಿ, ನಿಮ್ಮ ಕರ್ಮ ಯಾವುದೇ ಜನ್ಮದ ಕರ್ಮ ಇದ್ದರು, ಈ ಜನ್ಮ, ಹಿಂದಿನ ಜನ್ಮ, ಏಳೇಳು ಜನ್ಮದ ಕರ್ಮವಿದ್ದರೂ ಕಳೆಯುತ್ತದೆ. ನಿಮ್ಮ ತಂದೆ ತಾಯಿಗಳ ಕರ್ಮ, ಪೂರ್ವಜರ ಕರ್ಮ, ಯಾವ ಕರ್ಮ ಇದ್ದರೂ ಕಳೆಯುತ್ತದೆ. ಅದರಲ್ಲೂ ಕೂಡ ಈ ನಿಧಿ ಶೋಧನೆಯನ್ನು ಯಾರು ಮಾಡಿರ್ತಾರೆ, ಪೂರ್ವಜರು ಅಥವಾ ನೀವೇ ಮಾಡಿದ್ರು ಕೂಡ, ಆ ಕರ್ಮವನ್ನು ಕಳೆಯಲು ಕೂಡ ಇದು ಅಲ್ಟಿಮೇಟ್ ಪೂಜೆ. ಇದಕ್ಕಿಂತ ದೊಡ್ಡ ಮಾರ್ಗ ನಿಮಗೆ ಕರ್ಮ ಕಳೆಯಲಿಕ್ಕೆ ಸಿಗುವುದಿಲ್ಲ. ಇದನ್ನ ಸಕಲ ಕರ್ಮ ನಿವಾರಣಾ ಪೂಜೆ ಅಂತ ನಾನು ಕರಿತೇನೆ. ನನ್ನ ಗುರುಗಳು ಶ್ರೀ ಭೀಮಯ್ಯ ತಾತ ಅವರು ನನಗೆ ಈ ಪೂಜೆಯನ್ನು ಮಾಡಲಿಕ್ಕೆ ಹೇಳಿದ್ರು. ಈ ಪೂಜೆಯನ್ನು ಮಾಡಿದ ಮೇಲೆಯೇ ನನಗೆ ಒಳಿತಾಗಲು ಶುರುವಾದದ್ದು. ನೋಡಿ, ನನ್ನ ಗುರುಗಳು ಹೇಳಿದ ಮೇಲೆ ನಾನು ಬೇಗ ಈ ಪೂಜೆಯನ್ನು ಮಾಡಿರಲಿಲ್ಲ. ಅವರು ಹೇಳಿ ಒಂದು ವರ್ಷ ಆದ್ಮೇಲೆ ಮತ್ತೆ ಹೇಳಿದರು. ಆಗ ನಾನು ಆ ಪೂಜೆ ಮಾಡಿದೆ. ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ಯಾವಾಗ ನಾನು ಈಗ ತಿಳಿಸಿದ್ದೀನಲ್ಲ, ಆದಷ್ಟು ಜಲ್ದಿ ನೋಡಿ, ಈ ಶ್ರಾವಣ ಇದೆ, ಸಾಧ್ಯವಾದರೆ ನೀವು ಆದಷ್ಟು ಜಲ್ದಿ ಈ ಪೂಜೆಯನ್ನು ಮಾಡಿ ನಿಮ್ಮ ಕರ್ಮವನ್ನು ಕಳೆದುಕೊಳ್ಳಿ. ನಿಮ್ಮ ಕರ್ಮವನ್ನು ಕಳೆದ ಮೇಲೆ ತಂತಾನೇ ಬದುಕಿನಲ್ಲಿ ಬೆಳಕು ಮೂಡುತ್ತದೆ. ಏನು ಮನೆಯಲ್ಲಿ ಕೋಪ, ತಾಪ, ಜಗಳಗಳು ಏನೇ ಇದ್ರೂ ಪರಿಹಾರ ಆಗ್ತದೆ. ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಎಲ್ಲ ತಲೆಮಾರುಗಳ ತನಕವೂ ಒಳ್ಳೆಯದಾಗ್ತದೆ. ಈ ಶತರುದ್ರಾಭಿಷೇಕವನ್ನು ಮಾಡೋದು ಕಲೀರಿ. ಇದನ್ನ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಹೇಗೆ ಮಾಡಬೇಕಂತ ನಾನೇ ತಿಳಿಸ್ತೇನೆ. ಎಲ್ಲವನ್ನು ಯೂಟ್ಯೂಬ್ನಲ್ಲೇ ತಿಳಿಸೋಕ್ಕಾಗಲ್ಲ. ನೀವೇ ನನಗೆ ಕಾಲ್ ಮಾಡಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಹೇಗೆ ಮಾಡೋದು ಅಂತ ನಾನು ತಿಳಿಸ್ತೇನೆ. ಶುಭವಾಗಲಿ.